ಕೊಡಗು ಜಿಲ್ಲೆಯಲ್ಲಿ ಆನೆ ಮಾನವ ಸಂಘರ್ಷ ಮುಂದುವರೆದಿದ್ದು, ಕಾಡಾನೆ ಹಾವಳಿಗೆ ರೈತರ ಬೆಳೆಗಳು ನೆಲಕಚ್ಚಿರುವ ಘಟನೆ ಕೊಡಗು ಕೇರಳ ಗಡಿಭಾಗವಾದ ಕರಿಕೆಯಲ್ಲಿ ನಡೆದಿದೆ. ಕರಿಕೆ ಗ್ರಾಮದ ಆನೆಪಾರೆ ಕಾಲೋನಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಕಾಡಾನೆಗಳು ಬೀಡು ಬಿಟ್ಟಿದ್ದು, ರೈತರು ಬೆಳೆದ ಅಡಿಕೆ, ತೆಂಗು ಸೇರಿದಂತೆ ಇತರೆ ಕೃಷಿ ಫಸಲನ್ನ ನಾಶಪಡಿಸಿದೆ. ಇದರಿಂದ ಸ್ಥಳೀಯರು ಒಬ್ಬೊಬ್ಬರಾಗಿ ಓಡಾಡಲು, ತೋಟಕ್ಕೆ ಕೆಲಸಕ್ಕೆ ತೆರಳಲು ಕೂಡ ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆದಷ್ಟು ಬೇಗ ಆನೆಗಳು ಜನವಾಸ ಪ್ರದೇಶಕ್ಕೆ ಬಾರದಂತೆ ಸೂಕ್ತ ವ್ಯವಸ್ಥೆ ಮಾಡಿಕೊಡಬೇಕಾಗಿ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ആ ഇതെടുക്കുമ്പോൾ ഈ കൊത്തിയത് കൂട്ടണ്ട, അതല്ലേ ബൈക്കൊക്കെ വന്നവർ കൊത്തി കളഞ്ഞു. അവൻ ഇതെടുക്കുമ്പോൾ ഞാൻ താഴെ നിൽക്കണം.